Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ ಹನ್ನೊಂದು. ಒಬ್ಬ ಮಹಿಳೆಯ ಮಗುವಿಗೆ ಚಿಕ್ಕಂದಿನಿಂದಲೂ ನೂರೆಂಟು ರೋಗ. ಇದೇ ಚಿಂತೆಯಲ್ಲಿದ್ದ ಆಕೆಗೆ ಯಾರೋ ಚಂದ್ರಶೇಖರ ಭಾರತೀ ಸ್ವಾಮಿಗಳ ದರ್ಶನ ಮಾಡಿಸಿದರೆ ಸರಿಯಾಗುತ್ತದೆ ಎಂದು ಹೇಳಿದರು. ಅದೇ ರೀತಿ ಆಕೆ ತನ್ನ ಮಗನನ್ನು ಕರೆದುಕೊಂಡು ಗುರುಗಳು ಬರುವ ಜಾಗದಲ್ಲಿ ದರ್ಶನಕ್ಕಾಗಿ ಕಾಯುತ್ತಾ ನಿಂತಳು. ಕೆಲ ಸಮಯದ ನಂತರ ಗುರುಗಳು ಪರಿಚಾರಕರೊಡನೆ ನಡೆದು ಬರುತ್ತಿದ್ದರು. ಮಠದ ಸಿಬ್ಬಂದಿಗಳು ಜನರನ್ನು ದೂರ ಸರಿಯುವಂತೆ ಸೂಚಿಸಿ ಗುರುಗಳಿಗೆ ದಾರಿ ಮಾಡಿಕೊಡುತ್ತಿದ್ದರು. ಆದರೆ ತನ್ನ ಮಗನ ಆರೋಗ್ಯದ ವಿಷಯವನ್ನು ಗುರುಗಳ ಮುಂದೆ ಹೇಳಿಕೊಳ್ಳಲು ಬಂದಿದ್ದ ಆಕೆಗೆ ದೂರ ಹೋಗುವಂತೆ ಸೂಚಿಸಿದ್ದು ಆತಂಕಕ್ಕೆ ಈಡು ಮಾಡಿತು. ತಾನು ದೂರ ಹೋದರೆ ಗುರುಗಳ ದರ್ಶನ ಸಹ ಸಿಗುವುದಿಲ್ಲ. ಇನ್ನು ಮಗನ ಆರೋಗ್ಯದ ಬಗ್ಗೆ ಗುರುಗಳಿಗೆ ಹೇಗೆ ಹೇಳುವುದು? ಅದೇ ಚಿಂತೆಯಲ್ಲಿ ಇದ್ದ ಆಕೆಗೆ ಇನ್ನೇನು ಗುರುಗಳು ತನ್ನ ಸಮೀಪದಲ್ಲೇ ಬರುತ್ತಿರುವಾಗ ಏನು ಮಾಡಬೇಕೆಂದು ತೋಚದೆ ಕಕ್ಕಾಬಿಕ್ಕಿಯಾಗಿದ್ದಳು. ಗುರುಗಳು ಆಕೆಯ ಸಮೀಪದಲ್ಲೇ ನಡೆದು ಬರುತ್ತಿದ್ದರು. ಆಕೆ ಬೇರೆ ದಾರಿ ಕಾಣದೆ ಆ ಬಾಲಕನನ್ನು ಗುರುಗಳ ಮುಂದೆ ಸಾಷ್ಟಾಂಗ ಮಲಗಿಸಿಬಿಟ್ಟಳು. ಗುರುಗಳು ಒಮ್ಮೆ ಆ ಬಾಲಕನನ್ನು ನೋಡಿದರು. ನಂತರ ಆಕೆಗೆ ಹೇಳಿದರು, ಈ ಬಾಲಕನಿಗೆ ಇಲ್ಲೇ ಉಪನಯನವನ್ನು ಮಾಡಿಸಿ ಈತನ ಆರೋಗ್ಯ ಸುಧಾರಣೆಯಾಗುತ್ತದೆ ಎಂದು. ತಾನು ಏನನ್ನೂ ಕೇಳದೆ ಗುರುಗಳೇ ತನ್ನ ಮಗನ ಆರೋಗ್ಯದ ಬಗ್ಗೆ ಹೇಳಿದ್ದನ್ನು ಕೇಳಿ ಆಕೆಗೆ ಬಹಳ ಸಂತೋಷವಾಯಿತು ಮತ್ತು ಗುರುಗಳ ಬಗ್ಗೆ ಇದ್ದ ಭಕ್ತಿಯೂ ದುಪ್ಪಟ್ಟಾಯಿತು. ಗುರುಗಳ ಆಣತಿಯಂತೆ ಆ ಹುಡುಗನ ಉಪನಯನವನ್ನು ನೆರವೇರಿಸಿದಳು. ಅಲ್ಲಿಯವರೆಗೂ ಅನಾರೋಗ್ಯದಿಂದ ನರಳುತ್ತಿದ್ದ ಆ ಬಾಲಕ ಉಪನಯನವಾದ ನಂತರ ಸಂಪೂರ್ಣವಾಗಿ ಚೇತರಿಸಿಕೊಂಡು ಆರೋಗ್ಯವಂತನಾದ. ಅಂತೂ ಆ ತಾಯಿ ಗುರುಗಳ ದರ್ಶನ ಮಾತ್ರದಿಂದಲೇ ತನ್ನ ಮಗನ ಆರೋಗ್ಯ ಸರಿ ಹೋಗುವಂತೆ ಮಾಡಿಕೊಂಡಳು. ಯಾರಿಗೆ ಏನು ಪರಿಹಾರ ಮಾಡಿದರೆ ಸರಿ ಹೋಗುತ್ತದೆ ಎಂದು ಗುರುಗಳಿಗೆ ತಿಳಿಯದೇ ಇರುತ್ತದೆಯೇ? ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.